ಏ ಇಲ್ಲ ಇಲ್ಲ ಕೊಡೋ ನಂದು, ಏ ಕೊಡೋ ನಂದು, ಇಲ್ಲ ಇಲ್ಲ ನಂದು ಕಣೋ, ನಂದು ಕಣೋ, ಕೊಡೋ. ಏ ನಂದು ಎಲ್ಲ ನಂದು, ಕೊಡೋ ಕೊಡೋ, ಎಲ್ಲ ನಂದು, ಕೊಡೋ ಕೊಡೋ ಕೊಡೋ.
ಎದ್ದು ಸ್ಕೂಲ್ಗೆ ಹೋಗು, ಟೈಮ್ ಆಗಿರೋದು ಗೊತ್ತಾಗಲ್ವಾ ನಿಂಗೆ?
ಕಂಸ.
ಎಲ್ಲ ಮಕ್ಕಳಿಗೂ ತಾನು ಓದಿ ವಿದ್ಯಾವಂತ ಆಗಬೇಕು ಅಂತ ಇಷ್ಟ. ಆದರೆ ಎಲ್ಲರಿಗೂ ಆ ಅನುಕೂಲ ಸಿಗೋದೇ ಇಲ್ಲ.
ರೋಟಾ ವೈರಸ್ ಅಂಡ್ ಪಿಸಿವಿ ಮೊದಲನೇ ಡೋಸೇಜ್ ಹಾಕಬೇಕಾಗತ್ತೆ. ಪಿಸಿವಿ ಅಂದ್ರೆ ನ್ಯೂಮೋಕೋಕಲ್ ಕಾಂಜುಗೇಟ್ ವ್ಯಾಕ್ಸಿನ್. ಹತ್ತು ವಾರಗಳ ನಂತರ ಡಿಟಿಪಿ ಎರಡನೇ ಡೋಸ್ ಹಾಕಬೇಕಾಗತ್ತೆ. Inactivated polio vaccine second dose.
Madam, ಇಲ್ಲಿ ನಿಲ್ಸ್ಬಿಟ್ರೆ ಒಳ್ಳೇದು.
H I
ಇಲ್ಲಿ ನಿಲ್ಸ್ಬಿಟ್ಟು ಇಲ್ಲಿ ನಿಂತ್ಕೊಬಿಟ್ರೆ ನಾವು.
ನಂತರ ಎಂಎಂಆರ್ ಸೆಕೆಂಡ್ ಡೋಸ್. ನಂತರ ವೆರಿಸೆಲ್ಲಾ ಮೊದಲನೇ ಡೋಸ್, ಇನ್ಫ್ಲೂಯೆನ್ಸಾ ವರ್ಷದ ಡೋಸ್, ಪಿಸಿವಿ ಬೂಸ್ಟರ್ ಮೊದಲನೇ ಡೋಸ್ ಹದಿನಾರರಿಂದ ಹದಿನೆಂಟನೇ ತಿಂಗಳ ಮಗುವಿಗೆ ಡಿಟಿ.
ಆ, ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ದಾಸ್ಮೋಹನ್ ಅಂತ. ಆ, ಈ ಒಂದು ಸಿನಿಮಾ ಸೆನ್ಸರ್ ಆಗಿದೆ. ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು ಉದ್ದೇಶ ಏನಂದ್ರೆ, ನಮ್ಮ ಸಿನಿಮಾ ಯು ಎ ಸರ್ಟಿಫಿಕೇಟ್ ಆಗಿದೆ. ಸಿ ಬಿ ಎಫ್ ಸಿ ಅಂದರೆ ಸೆಂಟ್ರಲ್ ಫಿಲ್ಮ್ ಬೋರ್ಡಿಂದ ಸರ್ಟಿಫೈ ಆಗಿರೋದಕ್ಕೋಸ್ಕರ ಖುಷಿಗೆ ನಮ್ಮೆಲ್ಲ ಹುಡುಗರೆಲ್ಲ ಈ ಪ್ರೋಗ್ರಾಮ್ ಮಾಡ್ತಾ ಇರೋದು. ಆ, ಈ ಸಿನಿಮಾ ಬಂದು ಸೆನ್ಸರ್ ಆಗಿ ಆ, ಇವಾಗ ತಾನೇ ಸರ್ಟಿಫಿಕೇಟ್ ಬಂದಿದೆ. ಸೊ ಇದು ಯಾವಾಗ ರಿಲೀಸ್ ಮಾಡಬೇಕು ಮತ್ತು ಈ ಸಿನಿಮಾದಲ್ಲಿ ಯಾರು ಆ್ಯಕ್ಟ್ ಮಾಡಿದ್ದಾರೆ, ಟೆಕ್ನಿಷಿಯನ್ ಯಾರ್ಯಾರು, ಇದ್ರ ಬಗ್ಗೆ ಒಂದು ಇಂಟ್ರೊಡಕ್ಷನ್ ಕೊಡೋಕ್ಕೋಸ್ಕರ ಈ ಸಿನಿಮಾ ನಾವು ಈ ಒಂದು ಪ್ರೋಗ್ರಾಮ್ ಮಾಡ್ತಾ ಇರೋದು. ಆ, ಈ ಸಿನಿಮಾದಲ್ಲಿ ನಾಲ್ಕು ಸಾಂಗ್ ಇದೆ. ನಾಲ್ಕು ಸಾಂಗು, ಅದರಲ್ಲಿ ನಾಲ್ಕು ಸಾಂಗು ಕೂಡ ಆ, ಅತಿಶಯ್ ಜೈನ್ ಅಂತ ಮ್ಯೂಸಿಕ್ ಡೈರೆಕ್ಟರ್ ಮಾಡಿರೋದು. ಮತ್ತು ಈ ಸಿನಿಮಾ ಎಲ್ಲ ಎಡಿಟ್ ಮಾಡಿದ್ದು ರಕ್ಷಿತ್ ಮಲ್ಲಪ್ಪ ಅಂತ, ಆ, ಮತ್ತೆ ಇನ್ನೊಬ್ರು ಜಾಯ್ ಅಂತ ಹೇಳ್ತೀವಿ. ಆ, ಈ ಸಾಂಗ್ ಈ ಸಾಂಗ್ಗಳಲ್ಲಿ ಆ, ಸ- ಆ, ಒಂದು ಸಾಹಿತ್ಯನ ಬರೆದಿರೋದು ಹುಣಸೂರು ಮಾದೇವಮೂರ್ತಿ ಅಂತ ನಮ್ಮ ಜೊತೆನೇ ಇದ್ದಾರೆ. ಆ, ಮತ್ತೆ ಇನ್ನೊಬ್ರು ಮ- ಮಂಜೇಶ್ ಅಂತ. ನಾನು ಮತ್ತೆ ಮಂಜೇಶ್, ಮಾದೇವಮೂರ್ತಿ ಅಂತ ಮೂರು ಜನ ಸೇರಿ ನಾವು ಈ ಸಿನಿಮಾ ಒಂದು ಸಾಂಗ್ ಬರೆದಿರೋದು. ಆ, ಮತ್ತೆ ಈ ಸಿನಿಮಾ ಸಿನಿಮಾಗೆ ಕೊರಿಯೋಗ್ರಾಫ್ ಅಂತ ನಾವೇ ನಾವು ನಾವೆಲ್ಲ ಕೊರಿಯೋಗ್ರಾಫ್ ಮಾಡಿದ್ದು. ಫೈಟ್ ಮಾಸ್ಟ್ರು ಅಷ್ಟೇ, ಫೈಟ್ ಮಾಸ್ಟ್ರು ಮತ್ತು ಕೊರಿಯೋಗ್ರಫಿ ಎಲ್ಲ ನಾವೇ ಕ್ರಿಯೇಟ್ ಮಾಡ್ಕೊಂಡಿದ್ದು. ಆ, ಮತ್ತೆ ಇನ್ನೊಂದು ಏನು ಹೇಳ್ಬೇಕಂತಂದ್ರೆ, ಆ, ನಮ್ಮ ಈ ಸಿನಿಮಾಗೆ ಎಲ್ಲ ಹುಡುಗರು ಸಪೋರ್ಟ್ ಮಾಡಿದ್ದಾರೆ. ಇದು ನಮಗೆ ತುಂಬ ಖುಷಿ ಕೊಟ್ಟಿದೆ.
ಕನ್ನಡ ಸಿನಿಮಾ ಥಿಯೇಟ್ರಲ್ಲಿ ಹೋಗಿ ನೋಡ್ತಾರ ಜನ, ನಿಮ್ಗೆ ನಂಬಿಕೆ ಇದೆಯಾ ಅಂತ?
ಅಂದ್ರೆ ನಾವು ಮಾಡಿರೋದು ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಆಗಿರೋದ್ರಿಂದ ನಾವು ಇದನ್ನೆಲ್ಲ ನಾವು ಥಿಯೇಟರ್ ಬಿಡ್ತೀವಿ, ಅವಾರ್ಡ್ ಕಳಿಸ್ತೀವಿ, ಮತ್ತೆ ಓ ಟಿ ಟಿ ಪ್ಲಾಟ್ಫಾರ್ಮ್ಗೆಲ್ಲ ಕಳಿಸ್ತೀವಿ, ಮತ್ತೆ ಟಿ ವಿ ರೈಟ್ಸ್ಗೂ ಕೊಡ್ತೀವಿ. ಮತ್ತೆ ಇದೊಂದು ನಮ್ಮದು ಆ್ಯಕ್ಚುಲಿ ನಾವು ಇದು ಮಾಡಿರೋ ಉದ್ದೇಶ ಏನಂದ್ರೆ, ಸ್ವಲ್ಪ ಜನಗಳಿಗೆ ಒಂದು ಒಳ್ಳೆ ಮೆಸೇಜ್ ಕೊಡಬೇಕು. ತುಂಬ ಜನಕ್ಕೆ, ಎಷ್ಟೊಂದು ಜನಕ್ಕೆ ಆ, ಬಾಲ್ಯ ವಿವಾಹ ಆಗಿರ್ಬೋದು, ಮತ್ತು ಈಗ ನಡೀತಕ್ಕಂಥ ಒಂದು ಕಿಡ್ನಾಪಿಂಗು, ಮತ್ತು ಅದು ಕಿಡ್ನಾಪಿಂಗ್ ಮಾಡಿ ಭಿಕ್ಷಾಟನೆಗೆ ಬೀಳೋದು, ಇದನ್ನೆಲ್ಲ ಕಂಟ್ರೋಲ್ ಮಾಡ್ಕೊಂಡು ಜನಗಳಿಗೆ ಒಂದು ತಿಳಿಸ್ಬೇಕು ಅನ್ನೋದಕ್ಕೋಸ್ಕರ ಈ ಸಿನಿಮಾ ನಾವು ಮಾಡಿರೋದು.
ಈಗ ಶಾಲಾ ಮಕ್ಕಳಿಗೆ ತೋರಿಸೋ ಆ ಥರ ಪ್ಲ್ಯಾನ್ ಏನಾರ ಇದೆಯಾ? ಯಾಕಂದರೆ ಮಕ್ಕಳ ಸಿನಿಮಾ ಆಗಿರೋದ್ರಿಂದ ಸರ್ಕಾರದ ಮುಂದೆ ಮನವಿ ಕೊಟ್ಟು ಏನಾದ್ರು ಮಾಡೋ ಪ್ಲ್ಯಾನ್ ಇದೆಯಾ?
ಹೌದು ಹೌದು ಇದ್ರ ಬಗ್ಗೆ ನಾವು ನಮ್ಮ ಟೀಮ್ ಎಲ್ಲ ಆಲ್ರೆಡಿ ಒಂದು ಡಿಸ್ಕಷನ್ ಮಾಡಿ ಆ, ಎಲ್ಲ ಸ್ಕೂಲ್ ಕಾಲೇಜ್ಗಳಿಗೆ ನಾವು ಒಂದು ಎಲ್ಲರಿಗೂ ಒಂದು ಶೋ ತೋರಿಸ್ಬೇಕಂತ ನಮ್ಮ ಇಷ್ಟ ಇದೆ. ಆ, ಮತ್ತೆ ಇದಕ್ಕೆ ನಾವು ಆ, ಒಂದು ಎಜುಕೇಷನ್ ಮಿನಿಸ್ಟರ್ ಆಗಿರ್ಬೋದು ಅಥವಾ ಒಂದು ಒಬ್ಬರ ಒಂದು ಸಂಬಂಧಪಟ್ಟ ಒಂದು ಅಧಿಕಾರಿ ಹತ್ರ ನಾವು ಪರ್ಮಿಷನ್ ತಗೊಂಡು ನಾವು ಈ ಸಿನಿಮಾ ನಾವು ಎಲ್ಲ ಸ್ಕೂಲ್ಗಳು, ಬರೀ ಒಂದು ಮೈಸೂರು ಅಷ್ಟೇ ಅಲ್ಲ, ಎಲ್ಲ ಊರುಗಳು, ಇಡೀ ಕರ್ನಾಟಕದಲ್ಲಿ ಎಲ್ಲ ಸ್ಕೂಲ್ಗಳಿಗೂ ನಾವು ಬಿಡಬೇಕಂತ ನಾವು ಒಂದು ಪ್ಲ್ಯಾನ್ ಮಾಡಿದ್ದೀವಿ.
ಓಕೆ.
ಮತ್ತೆ ನಾವು ಈ ಸಿನಿಮಾ ನಾವು ಆ, ಈ ಸಿನಿಮಾ ನಾವು ಸಮರ್ಪಣೆ ಮಾಡ್ತೀವಿ. ಮತ್ತೆ ನಮಗೆ ಇನ್ನೊಂದು ತುಂಬಾ ಬೇಜಾರಿನ ವಿಷಯ ಏನಂತಂದ್ರೆ, ನಮ್ಮೆಲ್ಲರೂ ಕ್ಲೋಸ್ ಫ್ರೆಂಡ್ ಒಬ್ರು ತೌಕೀರ್ ಅಹಮದ್ ಅಂತ ತೀರೋಗ್ಬಿಟ್ರು ಈ ಸಿನಿಮಾದವರು. ಅವ್ರಿಗೂ ಕೂಡ ನಾವು ಈ ಸಿನಿಮಾನ ಅರ್ಪಣೆ ಮಾಡ್ತೀವಿ. ಮತ್ತು ಇನ್ನೊಬ್ಬ ವಿಷ್ಣು, ದರ್ಶನ್, ಇವ್ರ ಹುಡುಗರುಗಳಿಗೆ ನಾವು ಈ ಸಿನಿಮಾನ ನಾವು ಅವ್ರಿಗೆ ಒಂದು ಸಮರ್ಪಣೆ ಮಾಡ್ತಾ ಇದೀವಿ. ವಿಶೇಷವಾಗಿ ನಮ್ಮ ಈ ಸಿನಿಮಾನ ಫಸ್ಟ್ ಟೈಮು ನಾವು ಪೋಸ್ಟರ್ ತೋರಿಸಿದ್ದು ನಮ್ಮ ವಿನಯ್ ರಾಜ್ಕುಮಾರ್ ಮತ್ತೆ ಆ, ರಾಘವೇಂದ್ರ ರಾಘವೇಂದ್ರ ಅಂತ ರಾಘವೇಂದ್ರ ರಾಜ್ಕುಮಾರ್ ಅವ್ರಿಗೆ ನಮ್ಮ ಮೊದಲನೇ ತೋರಿಸಿದ್ದು. ಒಂದ್ ಎರಡು ವರ್ಷದ ಹಿಂದೆ ನಾವು ಇದು ಸ್ಟಾರ್ಟ್ ಮಾಡಿದ್ವಿ. ಆ, ನಮ್ಮ ಪುನೀತ್ ಸರ್ ಅವರು ಈ ಸಿನಿಮಾ ಒಂದು ಪೋಸ್ಟರ್ನ ಅವರೇ ಫಸ್ಟ್ ಟೈಮ್ ಬಿಡುಗಡೆ ಮಾಡಿ ಟೈಟ್ಲು ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ದು.
ಓಕೆ.
ಅದು ನಮಗೆ ತುಂಬಾ ಖುಷಿ ಇರೋದು.
Okay.
Nandini, Bharath news TV, Mysore.